ಜಗದೊಡೆಯ ನೀ ನನ್ನೊಡನೆ ಇರಲು ಜಗವೇ ಎದುರಾಗೆ ಭಯವೇನು ಭಯವೇನು. ಜಗದೊಡೆಯ ನೀ ನನ್ನೊಡನೆ ಇರದಿರಲು ಜಗವೇ ಜೊತೆಗಿರಲು ಸುಖವೇನು ಸುಖವೇನು. ಇದರ ಅರ್ಥ ಆಗಬೇಕು ಅಂದರೆ ವಿಡಿಯೋ ಪೂರ್ತಿಯಾಗಿ ನೋಡಿ ಬಂಧುಗಳೇ. ಶರಣು ಶರಣಾರ್ಥಿ. ಒಂದ್ ಕಡೆ ಒಂದ್ ಹೆಜ್ಜೆ ಇಟ್ರೆ ಹತ್ತು ಹೆಜ್ಜೆ ನಮ್ಮ ಕಡೆ ಇಟ್ಟು ನಮ್ಮನ್ನ ರಕ್ಷಣೆ ಮಾಡ್ತಾನೆ. ಈಗ ನೀವು ನೋ ಬಂದ ತಕ್ಷಣ ಅಂದ್ರೆ ಒಬ್ರೇ ಇರ್ತೀರಾ ಒಬ್ರೇ ಇರ್ತೀರಾ ಅಂದ್ರೆ ಅಲ್ವಾ? ಒಂದು ರಾತ್ರಿ ನೀವಿಲ್ಲಿ ಕಳೆದ್ರೆ
ಸೇಫ್ ಅಂತ ಗೊತ್ತಾಗುತ್ತೆ ನಮಗೆ.
ಗೊತ್ತಾಗ್ಬಿಡುತ್ತೆ. ಏಕೆ ಅಂದ್ರೆ ನಾಡಲ್ಲಿ ಇದ್ಬಿಟ್ಟು ನಾಲ್ಕು ಜೋ ಗೋಡೆ ಮಧ್ಯೆ ಇದ್ಬಿಟ್ಟು ನಾಲ್ಕು ಜನದ ಮಧ್ಯೆ ಇದ್ಬಿಟ್ಟು ಇಂಥ ಸ್ಥಳಕ್ಕೆ ಬಂದಾಗ ಅದು ಸಹಜ ಆಶ್ಚರ್ಯ. ಈಗ ಎಂಟನೇ ವರ್ಷ ನಾವ್ ಇಲ್ಲಿರಾಕತ್ತಿ, ಹಿಂಗ್ ಬಂದಾಗ ಮಾಡಿದಾಗ ಇರ್ತಾರೆ, ಯಾರಿಲ್ಲ ಅಂದಾಗ ಒಂದ್ ವರ್ಷಗಟ್ಲೆ ಒಬ್ರೇ ಇದ್ದೀವಿ. ಆ ಬಿಲ್ಡಿಂಗ್ ಅಲ್ಲಿ ಸ್ಟಾರ್ಟಿಂಗ್ ಇದಾಗಿ ಈಗ ನಾಲ್ಕನೇ ವರ್ಷ, ಮೂರನೇ ವರ್ಷದ ಜಾತ್ರೆ. ಈಗ ಆ ಬಿಲ್ಡಿಂಗ್ ಅಲ್ಲಿ ಮೂರು ವರ್ಷ ಇದ್ವಿ. ಸ್ಟಾರ್ಟಿಂಗ್ ಒಂದ್ ತಿಂಗಳು ಇನ್ನೂ ಡೋರ್ ಹಚ್ಚಿರ್ಲಿಲ್ಲ, ಕರೆಂಟ್ ಇರ್ಲಿಲ್ಲ. ಆದ್ರೆ ಇನ್ನೊಬ್ರು ಅಮ್ಮ ಇದ್ರು, ಅವ್ರ ಜೊತೆ ಇದ್ವಿ, ಅನ್ನಪೂರ್ಣೇಶ್ವರಿ ತಾಯಿ ಅಂತೇಳಿ. ಅವರು ನಾವು ಜೊತೆಗಿರ್ತಿದ್ವಿ. ಅವಾಗಿಂದನೂ ಆಲ್ಮೋಸ್ಟ್ ನಾವು ರಾತ್ರಿ ಪ್ರಸಾದ್ ಮಾಡಲ್ಲ. ಆ ನಿಸರ್ಗ ಚಿಕಿತ್ಸೆದು ನಮಗೂ ಗುರುಗಳು ಯಾವಾಗ ಸಿಕ್ಕರು, ಮೊದ್ಲು ನಾವು ಹಿಂಗೆ ಇದ್ದಿದ್ದು ನಿಮ್ ತರನೇ, ಅಂದ್ರೆ ದಪ್ಪ ಕಾಯಿಲೆ. ವೀರೇಶ್ ಗುರುಜಿ ಅವರು ಆದ್ರೆ ಶಿಕ್ಷಣ ಗುರುಗಳು, ಹಾ, ಶಿಕ್ಷಣ ಕಲ್ಸಿದ ಗುರುಗಳು, ಜೀವನದ ಪಾಠ ಕಲ್ಸಿದ ಗುರುಗಳಂತ ಹೇಳಕ್ ಇಷ್ಟಪಡ್ತೀನಿ.
ಹೆಸರು ಬಂದಿದ್ರು.
ಆವಾಗಿಂದ ನಾವು ರಾತ್ರಿ ಪ್ರಸಾದ್ ಮಾಡಲ್ಲ. ನಾವು ಮೊದ್ಲು ಇದೆಲ್ಲ ಮಾಡ್ಕೊಂಡ್ಮೇಲೆ ನಿಸರ್ಗದ್ದೆಲ್ಲ ಅಳವಡಿಸ್ಕೊಂಡ್ಮೇಲೆ ಸಾಯಂಕಾಲ ಆಯ್ತಂದ್ರೆ ದೀಪ ಹಚ್ಚಿ ಪ್ರಾರ್ಥನೆ ಮಾಡಿ ದೀಪ ಆರೋವರೆಗೂ ಧ್ಯಾನ ಕೊಟ್ಕೊಂಡು ಮಲಗ್ಬಿಡ್ತಿದ್ವಿ. ಮೊದ್ಲು ನೀರಿರ್ಲಿಲ್ಲ, ಅಲ್ಲಿ ನೀವೇನು ರೋಡ್ ಇದೆಯಲ್ಲ ಅಲ್ಲಿಂದ ತರ್ತಿದ್ವಿ ನೀರು. ಮೂರ್ ದಿನಕ್ಕೆ ಮೂರ್ ಸಲ ಸ್ನಾನ ಮಾಡ್ತಿದ್ವಿ ಅವಾಗ ಅನುಷ್ಠಾನ ಅಂತೇಳಿ. ಅವಾಗ ಅಲ್ಲಿಂದಾನೇ ಹೊತ್ಕೊಂಡ್ ಬರ್ತಿದ್ವಿ ನೀರು. ಅಂದ್ರೆ ಭಗವಂತನ ಕಡೆ ನಾವು ಮುಖ ಮಾಡಿದಾಗ, ಅವನನ್ನ ನಾವು ನಂಬಿದಾಗ, ನಮ್ಮ ಮೇಲೆ ನಮಗೆ ವಿಶ್ವಾಸ ಇದ್ದಾಗ ಅವನೆಲ್ಲದೂ ಕೊಡ್ತಾನೆ. ಕೇವಲ ಇದು ಏಳನೇ ವರ್ಷ ಅಷ್ಟೇ ಅನ್ಕೋತೀನಿ, ಇಷ್ಟು ವ್ಯವಸ್ಥೆ ಆಗಿದೆ. ಯಾಕೆ? ಸೃಷ್ಟಿಕರ್ತ ಪರಮಾತ್ಮನಲ್ಲಿ ಒಂದು ಸೃಷ್ಟಿ ಆಗ್ಬೇಕಂತ ಇತ್ತು, ಅದಕ್ಕೆ ಕ್ರಿಯೆ ಯಾರಿಂದನೂ ನಡೀತದೆ, ಅದಕ್ಕೆ ಕಾರಣಕರ್ತರೊಬ್ರು ಬೇಕಿತ್ತು. ನಾವು ಕಾರಣಕರ್ತರಾದ್ವಿ, ನಿಮ್ಮಂತ ಭಕ್ತರಿಂದ ಇದು ನಡೆದಿದೆ. ಅವನ ಕಡೆ ಮುಖ ಮಾಡಿದ್ರಿಂದ ಎಲ್ಲದನ್ನೂ ಸಾಥ್ ಕೊಟ್ಟು ನಡೆಸಿದ. ನಾವ್ ಒಬ್ರೇ ಆಗಿದ್ರೆ ಮಾಡಕ್ಕಾಗ್ತಿತ್ತ? ನಾನೊಂದು ಬಿಲ್ಡಿಂಗ್ ಕಟ್ತೀನಿ, ಒಂದು ಅಫ್ಟಿಯರ್ ಮನೆ ಕಟ್ತೀನಿ ಅಂದ್ರೆ ಆಗುತ್ತಾ? ದುಡ್ಡಿರುತ್ತೆ, ಆಗಲ್ಲ. ಏನ್ ಬೇಕು? ಕೃಪೆ ಬೇಕು, ಯೋಗ ಬೇಕು. ದುಡ್ಡಿರುತ್ತೆ, ಎಲ್ಲ ಮೆಟೀರಿಯಲ್ ಇರುತ್ತೆ, ಜನ ಸಿಗಲ್ಲ. ಎಲ್ಲದಕ್ಕೂ ಯೋಗ ಬೇಕಂತೀವಲ್ಲ, ಅದು ಯೋಗ ನಾವು ಕಂಡ್ಕೊಳ್ಳೋದ್ರಲ್ಲಿದೆ, ನಾವು ನಡೆಯೋ ದಾರಿಲೇ ಇದೆ. ಯಾವ ದಾರಿಲಿ ಈಗ ದೋಣಿಲಿ ಹೋಗ್ತಾ ಇದ್ರೆ ದೋಣಿ ಬದಲಾಯಿಸ್ಬೇಕಂತಿಲ್ಲ, ದೋಣಿ ಹೋಗುವ ದಾರಿಯನ್ನ ಬದಲಾಯಿಸಿದ್ರೆ ದಡ ಸೇರ್ತೀವಿ.
ಆ ಥರ ಅರ್ಥ ಮಾಡ್ಕೊಂಡ್ರೆ ಆಯ್ತಷ್ಟೆ. ಸತ್ಯ ಅರ್ಥ ಮಾಡಿಕೊಂಡು ಅದರಂತೆ ನಡೆದ್ರೆ ನಾವು ಏನು ಅಂದ್ಕೊಂಡಿರ್ತೀವೋ ಅದು ತಾನೇ ಸಿಗ್ತದೆ. ಯಾವಾಗ ಸಿಗ್ಬೇಕಂತಿರುತ್ತೆ ಹಾಗೆ ಆಗುತ್ತೆ. ಚಿಂತನ ಮಂಥನ ಮುಂದುವರಿಯುವುದು ಮುಂದಿನ ಸಂಚಿಕೆಯಲ್ಲಿ. ತಪ್ಪದೆ ವಿಡಿಯೋ ವೀಕ್ಷಿಸಿ ಬಂಧುಗಳೇ. ಶರಣು ಶರಣಾರ್ಥಿ. ಒಮ್ಮೆ ಭೇಟಿ ಕೊಡಿ ಶ್ರೀ Basava Yogashrama, ಬಸವ ಬೆಟ್ಟ, ಕಪ್ಪತ್ಗಿರಿ, ಕಡಕೋಳ, ಶಿರಹಟ್ಟಿ ತಾಲೂಕು, ಗದಗ ಡಿಸ್ಟಿಕ್.